ಮೊದಲ ಅಧಿಕೃತ ಇನ್ನರ್ ವೀಲ್ ಸಭೆಯನ್ನು ಜನವರಿ ಹತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ನಡೆಸಲಾಯಿತು. ಈ ದಿನಾಂಕವನ್ನು ಈಗ ಅಂತಾರಾಷ್ಟ್ರೀಯ ಇನ್ನರ್ ವೀಲ್ ದಿನ ಎಂದು ಕರೆಯಲಾಗುತ್ತಿದೆ ಎಂದು ಕ್ಲಬ್ ಕೊಪ್ಪಳ ಅಧ್ಯಕ್ಷೆ ಪ್ರತಿಮಾ ಪಟ್ಟಣಶಟ್ಟಿ ಹೇಳಿದರು. ಇನ್ನು ಪಟ್ಟಣದ ಗುರುಭವನದಲ್ಲಿ ಮಂಗಳವಾರ ಜರುಗಿದಂಥ ಇನ್ನರ್ ವೀಲ್ ಇನ್ನು ಪಟ್ಟಣದ ಗುರುಭವನದಲ್ಲಿ ಮಂಗಳವಾರ ಜರುಗಿದಂಥ ಇನ್ನರ್ ವೀಲ್ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಇನ್ನು ಈ ಸಂಸ್ಥೆಯನ್ನು ಮೂಲತಃ ರೋಟರಿಯನ್ಗಳ ಪತ್ನಿಯರು ಮತ್ತು ಹೆಣ್ಣು ಮಕ್ಕಳಿಗಾಗಿ ಸ್ಥಾಪಿಸಲಾಯಿತು. ಆದ್ರೀಗ ಯಾವುದೇ ರೋಟರಿ ಸಂಪರ್ಕದ ಅಗತ್ಯವಿಲ್ಲ. ಕ್ರಮೇಣ ಇತರ ಗುಂಪುಗಳು ತಮ್ಮನ್ನ ಇನ್ನರ್ ವೀಲ್ ಕ್ಲಬ್ಗಳಾಗಿ ರೂಪಿಸಿಕೊಂಡವು ಮತ್ತು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಗ್ರೇಟ್ ಬ್ರಿಟನ್ ಮತ್ತು ಐರ್ಲೆಂಡ್ನಲ್ಲಿ ಇನ್ನರ್ ವೀಲ್ ಕ್ಲಬ್ಗಳ ಸಂಘವನ್ನು ರಚನೆ ಮಾಡಲಾಯಿತು ಎಂದು ಅವರು ಹೇಳಿದರು. ನೂತನ ಅಧ್ಯಕ್ಷೆ ಚೆನ್ನಮ್ಮ ಪಾಟೀಲ್ ಮಾತನಾಡಿ, ಪಟ್ಟಣದ ಶ್ರೀಧರ್ ಮುರಡಿ ಹಿರೇಮಠದ ಶಾಲೆಯನ್ನು ದತ್ತು ಪಡೆದು ಶಾಲೆಗೆ ಅಗತ್ಯವಾಗಿರುವಂತಹ ಎಲ್ಲ ಸೌಲಭ್ಯಗಳನ್ನು ಒದಗಿಸಲು ನಮ್ಮ ಸಂಸ್ಥೆ ಸಿದ್ಧವಾಗಿದೆ ಹಾಗೂ ಆರೋಗ್ಯ ಶಿಬಿರ ಮತ್ತು ಅನೇಕ ಸಾಮಾಜಿಕ ಕೆಲಸಗಳನ್ನು ಹೆಚ್ಚಾಗಿ ಮಾಡಲಾಗುವುದು ಎಂದು ಅವರು ತಿಳಿಸಿದರು. ನಂತರ ಡಾಕ್ಟರ್ ನಂದಿತಾ ದಾನರೆಡ್ಡಿ ಮಾತನಾಡಿ, ಪ್ರಪಂಚದಾದ್ಯಂತ ಕ್ಲಬ್ಗಳ ಸಂಖ್ಯೆ ಹೆಚ್ಚಾಗ್ತಿವೆ ಮತ್ತು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಅಂತಾರಾಷ್ಟ್ರೀಯ ಇನ್ನರ್ ವೀಲ್ ಅಸ್ತಿತ್ವಕ್ಕೆ ಬಂದಿತು. ಪ್ರಪಂಚದಾದ್ಯಂತ ಅನೇಕ ದೇಶಗಳಲ್ಲಿ ಕ್ಲಬ್ಗಳಿವೆ. ನಮ್ಮ ತಾಲೂಕಿನಲ್ಲಿರುವಂತಹ ಕ್ಲಬ್ ಸಹ ಒಂದಲ್ಲೊಂದು ಚಟುವಟಿಕೆಯನ್ನು ಮಾಡುತ್ತಾ ಇರುವುದು ಸಂತಸದ ವಿಷಯವಾಗಿದೆ ಎಂದು ಅವರು ತಿಳಿಸಿದರು.
ತಡಿ ತಡಿ, ಹೋಗ್ಬಿಡ್ತೀವಿ ಸರ್. ಹೂವು ತಗೊಂಬಿಟ್ರೆ ನಾವು ತೆಗಿ ಏನು ಮಾಡ್ತೀವಿ ನೋಡ್ರಿ ಮೇಡಮ್. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಗೋಲ್ಡಿಂಗ್ ಅವರು ಪ್ರಾರಂಭ ಸ್ಥಾಪಿಸಿದ್ರು ಇದನ್ನ ಸಂಸ್ಥೆನ. ಅಲ್ಲಿಂದ ಸ್ಥಾಪನೆ ಆದ್ ಆಗಿ ಅವರು ಫಸ್ಟ್ ಇದು ಏನು ಅಂತಂದ್ರೆ ರೋಟರಿ ಕ್ಲಬ್ ಅಂತಂದೇಳಿ ಪ- ಬರೀ ಪುರುಷರದ್ದೇ ಒಂದು ಕ್ಲಬ್ ಇತ್ತಿದು. ಆ ಕ್ಲಬ್ನ ಪತ್ನಿಯರು ಆ, ಪತ್ನಿಯಾಗಿದ್ರು ಇವರು ಮಾರ್ಗೆಟ್ ಗೋಲ್ಡಿನ್ ಅಂತ ನನ್ನವರು. ಅವ್ರು ಏನ್ ಮಾಡಿದ್ರು, ಆ ಸ್ಟಾರ್ಟ್ ಮಾಡಿ ಆ ರೋಟರಿ ಸದಸ್ಯರ ಪ್ರ- ಪತ್ನಿಯರನ್ನೇ ಎಲ್ಲಾರನ್ನೂ ಸೇರಿಸ್ಕೊಂಡು ಮೊದಲನೇದಾಗಿ ಇಪ್ಪತ್ತಾರು ಮಂದಿನ ಸೇರಿಸ್ಕೊಂಡು ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಅವಾಗ ಪ್ರಾರಂಭ ಮಾಡಿದಂತಹ ಈ ಇವ- ಇವಾಗ ಬರೀ ಇಪ್ಪತ್ ಇಪ್ಪತ್ತಾರು ಜನರಿಂದ ಸ್ಟಾರ್ಟ್ ಆಗಿದಂತಹ ಒಂದು ಸಂಸ್ಥೆ ಈಗ ಒಂದು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಅಷ್ಟೊಂದು ಬೆಳೆದೈತಿ ಇವಾಗ ಎಲ್ಲ ಈಗ ಸಂಸ್ಥೆ. ಅದ್ರ ಜೊತೆಗೆ ಆ, ಇಲ್ಲಿ ಏನಂತಂದ್ರೆ ಸಂಸ್ಥೆ ಇದು ಯಾವ ತರ ಕೆಲಸ ಮಾಡುತ್ತೆ ಅಂತಂದ್ರೆ ಇಲ್ಲಿ ಒಂದು ಅಸೋಸಿಯೇಷನ್ ಅಂತ ಇರುತ್ತೆ. ಆ ಅಸೋಸಿಯೇಷನ್ಗೆ ಸೇಮ್ ಇಲ್ಲಿ ನಾವು ಹೆಂಗೆ ಈಗ ನಾವು ಅಧ್ಯಕ್ಷರು, ಉಪ ಉಪಾಧ್ಯಕ್ಷರು, ಆಮೇಲೆ secretary, I S O, treasurer ಅಂತೆಲ್ಲ ನಾವು ಆಯ್ಕೆ ಮಾಡ್ತೀವಲ್ಲ, ಅಲ್ಲಿ ಕೂಡ ಅದೇ ತರನೇ ಇರ್ತೈತಿ. ಆ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಡಿಸ್ಟಿಕ್ ಅಂತಂದೇಳಿ ಬರುತ್ತೆ ಒಂದು. ಡಿಸ್ಟಿಕ್ ಅಂತಂದ್ರೆ ಒಂದು ನಲವತ್ತು ಕ್ಲಬ್ ಸೇರಿಸಿ, ಈ ತ- ಈಗ ಯಲಬುರ್ಗಾ ಒಂದು ಕ್ಲಬ್ ಐತಲ್ಲ, ಕೊಪ್ಪಳ ಒಂದು ಕ್ಲಬ್, ಈ ತರ ಒಂದು ಈ- ಈ- ಇವೆಲ್ಲ ಕ್ಲಬ್ ಸೇರಿಸಿ ಒಂದು ಡಿಸ್ಟಿಕ್ ಅಂತಂದೇ ಒಂದು ಕೋಡ್ ಕೊಡ್ತಾರೆ. ಡಿಸ್ಟಿಕ್ ಕೋಡ್ ಅಂತಂದೇಳಿ ತ್ರೀ ಒನ್ ಸಿಕ್ಸ್ ಅಂತಂದೇಳಿ. ಡಿಸ್ಟಿಕ್ ತ್ರೀ ಒನ್ ಸಿಕ್ಸ್ ನಮ್ದು, ನಮ್ಮ ಭಾಗದ್ದು. ಅಂದ್ರೆ ಟೋಟಲ್ ಇವಾಗ ಈಗ ಸದ್ಯಕ್ಕೆ ಇರುವಂತ ಡಿಸ್ಟಿಕ್ ತ್ರೀ.